ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಇತ್ತೀಚಿನ ದಿನಗಳಲ್ಲಿ ಹಳ್ಳಿ ಜಾನಪದ ಕಲೆಗಳು ಮರೆಯಾಗುತ್ತಿವೆ. ಆದರೆ ಕೆಲವೊಂದು ಕಡೆ ಇನ್ನೂ ಜೀವಂತವಾಗಿರುವುದು ನಮ್ಮ ಹೆಮ್ಮೆ. ಹೀಗೆ ಬಳ್ಳಾರಿ ಜಿಲ್ಲಾ ಶಿರಗುಪ್ಪ ತಾಲೂಕು ಬೂದುಗುಪ್ಪ ಗ್ರಾಮದಲ್ಲಿ ಬಯಲಾಟ ದೊಡ್ಡಾಟ ಕಲಾವಿದರಿಗೆ ಸನ್ಮಾನ ಮಾಡಿ ಪ್ರೋತ್ಸಾಹಿಸಿದ್ದಾರೆ. 14/6/2025ರಂದು ಬಳ್ಳಾರಿ ಜಿಲ್ಲಾ ಶಿರಗುಪ್ಪ ತಾಲೂಕು ಬೂದುಗುಪ್ಪ ಗ್ರಾಮ ಶ್ರೀ ಬಸವೇಶ್ವರ ಸಾಮಾಜಿಕ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ವತಿಯಿಂದ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಶ್ರೀ ಬಸವೇಶ್ವರ ಬಯಲಾಟ ದೊಡ್ಡಾಟ ಸ್ಟುಡಿಯೋದಲ್ಲಿ ಮುಖ್ಯ ಅತಿಥಿಗಳಾಗಿ ಚಂದ್ರಶೇಖರ್ ಆಚಾರಿ ಕಪ್ಪಗಲ್ಲು ಮತ್ತು ಸರ್ದಾರ್ ಬಾಷಾ ಮೆಕ್ಯಾನಿಕ್, ಬಳ್ಳಾರಿ ಹಿರಿಯ ಕಲಾವಿದರಾದ ಈರಪ್ಪ ಸಾಹುಕಾರ್, ಹಾರ್ಮೋನಿಯಂ ಮೇಸ್ಟ್ರು ಯರಿಸ್ವಾಮಿ, ಗಂಗಾಧರ್ ಸಾಹುಕಾರ್ ಮೇಕಪ್ ಆರ್ಟಿಸ್ಟ್ ಇವರಿಂದ ಕಾರ್ಯಕ್ರಮ ನಡೆಯಿತು.
ಕರ್ಣನಂ ಕುಲಹೀನನೆಂದು ಹೀಯಾಳಿಸದಿರು ಪಾರ್ಥ, ಕರ್ಣನಂ ಕುಲಹೀನನೆಂದು ಹೀಯಾಳಿಸದಿರು ಪಾರ್ಥ, ಪರಾಕ್ರಮಶಾಲಿ ಎಂಬ ರತ್ನವು ದಾವ ಕುಲದಲ್ಲಿ ಹುಟ್ಟಿದರೇನು, ತನ್ನ ನಿಜ ಬಲದಿಂದ ಸರ್ವರನ್ನು ಜಯಿಸಿ ರಾಜನಾಗಲಾರನೇನೋ.
ಈ ಸಮಯದಲ್ಲಿ ಚಂದ್ರಶೇಖರ್ ಆಚಾರಿ ಅವರು ಬಯಲಾಟದ ಬಗ್ಗೆ ಮಾತನಾಡಿದರು.
ಕೊಟ್ಟರೆ ನಾವು ಕೇಳಕ್ಕೆ ಬರ್ತದೆ, ನಮ್ಮಂಥ ಬಡವ ಕಲಾವಿದರು ಒಂದು ಆಶ್ರಯ ಆತಂತ ಹೇಳಿ ಹೇಳ್ತಾ, ನನಗೆ ಇಲ್ಲಿ ಬಂದಿರುವುದು ಮತ್ತೆ ನನಗೆ ಹಳೇ 20 ವರ್ಷದ ಹಿಂದೆ ವಾಪಸ್ ಹೋದಂಗಾಯಿತು. ನಾನು ಕೇಳುಗ, ಹಾಗಾಗಿ ಭಾಳಷ್ಟು ಸಾರಿ ರತಿ ಕಲ್ಯಾಣ ಆಗಿರ್ಬೋದು, ಪಾಂಡವ ಆಗಿರ್ಬೋದು, ಅಭಿಮಾನ ಕಾಳಗ ಆಗಿರ್ಬೋದು, ಗಿರಿಜಾ ಕಲ್ಯಾಣ ಆಗಿರ್ಬೋದು, ಇಂಥ ನಾಟಕಗಳನ್ನು ನಾನು ಭಾಳ ನನಗೆ ಇಷ್ಟ. ಅದು ವಿಶೇಷವಾಗಿ ಅಭಿಮಾನ ಕಾಳಗದಲ್ಲಿ ಬೆಳಗ್ಗೆ 3 ಗಂಟೆಗೆ ಕೃಷ್ಣ ಅರ್ಜುನನ ಅದು ಬರ್ತೈತೆ ಅಂದರೆ ಮಕ್ಕಂಡಿರೋರು, ಏಯ್ ಕೃಷ್ಣ ಬಂದ ಎದ್ದೇಳು, ಕೃಷ್ಣ ಬಂದ ಎದ್ದೇಳು ಅಂತೇಳಿ ಎಬ್ಬಿಸಿ ಆ ಪಾತ್ರನ ನೋಡ್ತಾ ಇದ್ರು. ಅದು ನಾನು ಮರುಕಳಿಸಿ ನನ್ನ ತಾತನನ್ನು ನಾನು ಕೇಳಿ ಭಾಳ ಖುಷಿ ಆಯಿತು.
ಮಗು, ಗರತಿಯ ಉದರದಲ್ಲಿ ಜನಿಸಿದ ನಿನ್ನ ಅಣ್ಣ ಕಳ್ಳನಾಗಿ ಕೈಗೆ ಕಬ್ಬಿಣದ ಕಡಗ ತೊಟ್ಟು ಕಾರುಗುರುಕ ಸೇರಿದ ನಮ್ಮ ಕಾರುಗುರುಕ ಸೇರಿದ ಮಗು. ಏಸಿ ಬಾಳು ಸಾಧಿಸಿದ ನಿನ್ನ ಅಣ್ಣ, ನೀನು ಮಾತ್ರ ಆಗಾಗದೆ ನಿನ್ನ ಹೊಟ್ಟೆಯ ಪಾಡಿಗಾಗಿ ಕೆಟ್ಟ ಕೆಲಸಕ್ಕೆ ಮಾತ್ರ ಕೈ ಹಾಕಬೇಡ ಮಗಳೇ, ಕೈ ಹಾಕಬೇಡಮ್ಮ.
ಶೀಲವತಿಯಾಗಿ ಬಾಳಮ್ಮ. ದುರ್ವಿಧಿ ನಿನ್ನೊಡನೆ ಹೋರಾಡುವಾಗ ಹೆದರಿ ಏಡಿಯಾಗಬೇಡಮ್ಮ. ಕಾಮುಕರ ಗೊಂಬೆಯಾಗಿ ಸೂಳಿಯಾಗಿ ಬಾಳು ಸಾಗಿಸದೆ ಕೊನೆಗೆ ಭಿಕ್ಷುಕನನ್ನಾದರೂ ಮದುವೆಯಾಗಿ ಗರತಿಯ ತತ್ವ ಪಾಲಿಸು ಮಗಳೇ, ಪಾಲಿಸು. ನನಗೆ ಏಕೋ ನಾಲಿಗೆ ಸೆಳೆಯುತ್ತಿದೆಯಮ್ಮ. ವೈಭವದಲ್ಲಿ ಮಾಡುತ್ತಲಿಹನು ಏನು ಹೇಳಲಯ್ಯ ನಾನು ಕಮಲಾವತಿ ಶೃಂಗಾರವನು. ಲಗ್ನ ಪತ್ರ ಕಳಸದೆ ನಿನಗೆ ಮದುವೆಯನ್ನು ಮಾಡುತ್ತಲಿಹನು. ಲಾಲಿಸು ದಾನವ ಕಂಡೆನು ನಾ ವೈಭವ, ಲಾಲಿಸು ದಾನವ, ಲಾಲಿಸು ದಾನವ.
ಬಯಲಾಟಕ್ಕೆ ನೀಡಿದ್ದ ಪುಣ್ಯಾತ್ಮ ಬೂದುಗುಂಪ ವಿಶ್ವನಾಥ ಸಾಹುಕಾರ್ ಇವರನ್ನು ನೋಡಿ ತುಂಬಾ ಖುಷಿಯಾಯಿತು. ಅಲ್ಲದೆ ಸದಾ ಮೊಬೈಲ್ನಲ್ಲಿ ಮುಳುಗಿದ್ದ ಇಂದಿನ ಯುವ ಪೀಳಿಗೆಗೆ ಅವರ ಅಭಿರುಚಿಗೆ ತಕ್ಕ ಹಾಗೆ ಬಯಲಾಟದ ಕಲಾವಿದರನ್ನು ಪರಿಚಯಿಸುವುದು, ಜೊತೆಗೆ ಹಾರ್ಮೋನಿಯಂ ಬಾರಿಸುವುದು, ತಬ್ಲಾ ನುಡಿಸುವುದು, ಆಡುವುದು, ಮಾತುಗಳನ್ನ ಹೇಳುವುದು, ಹೀಗೆ ನಾನಾ ಕಲೆಗಳನ್ನ ಪರಿಚಯಿಸುವ ಕಾರ್ಯ ಬಹಳ ಅರ್ಥಪೂರ್ಣವಾಗಿದೆ. ಪುನಃ ಬಯಲಾಟದ ಕಡೆಗೆ ತಿರುಗಿ ನೋಡುವ ಹಾಗೆ ವಿಡಿಯೋಗಳನ್ನ ಮಾಡಿ ಕಲಾವಿದರಿಗೆ ಪ್ರೋತ್ಸಾಹಿಸುವ ಇಂತಹ ಅದ್ಭುತ ಕಲಾ ಪೋಷಕರನ್ನ ಭೇಟಿಯಾಗಿದ್ದು ತುಂಬಾ ಹೆಮ್ಮೆ ಆಗಿದೆ ನನಗೆ ಅಂತ ಹೇಳಿದ್ರು. ರಂಗಭೂಮಿ ನ್ಯೂಸ್ ಬಳ್ಳಾರಿ.
86 ವರ್ಷದ ನಮ್ಮ ತಾತನ ಜೊತೆಗೆ ನಾನು ನಿಂತಿರೋದು ಜೊತೆಗೆ ನೋಡ್ರಿ, ಅಶ್ವಿನಿ ಕಂಪ್ನಿಯಲ್ಲಿ ಸಾಕಷ್ಟು ಹಾಡುಗಳನ್ನು ಮಾಡಿದಂಥ ಯರಿಸ್ವಾಮಿ ಸರ್ ಅವ್ರ ಜೊತೆ, ಇಂಥ ಪುಣ್ಯಾತ್ಮರ ಜೊತೆ ನಾವು ಇದ್ದೀವಿ ಅಂದರೆ ನಮ್ಮ ಜೀವನ ಪಾವನ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಇದಾಗಿತ್ತು ಇವತ್ತಿನ ರಂಗಭೂಮಿ ನ್ಯೂಸ್. ನಮಸ್ತೆ.